ವಂದೇ ಭಾರತ ನಿಮ್ಮ ಅತ್ಯಂತ ಇಡೀ ದೇಶದಲ್ಲಿ ಅತ್ಯಂತ ಜನಪ್ರಿಯವಾದಂಥ ರೈಲ್ವೆ ವಂದೇ ಭಾರತ. ಅದಕ್ಕಾಗಿ ಈಗ ಬೆಳಗಾವಿ ಜನರ ಆಸೆ ಇದೆ. ನೀವು ಈಗಾಗಲೇ ರೈಲ್ವೆ ಮಿನಿಸ್ಟರ್ ಅನೌನ್ಸ್ ಮಾಡಿದ್ದಾರೆ, ಆದರೆ 3 ತಿಂಗಳಾಯಿತು, ಇನ್ನೂ ಅವ್ರಿಗೆ ಚಾಲನೆ ಸಿಕ್ಕಿಲ್ಲ ಅನ್ನುವಂಥ ಮಾತನ್ನು ಅವ್ರಿಗೆ ಹೇಳಿದೆ. ನಾನು ಲೆಟ್ರ್ ಕೊಟ್ಟೆ. ಕೊಟ್ಟ ಮೇಲೆ ನೋಡಿ ಎಷ್ಟು ಕ್ವಿಕ್ಕಾಗಿ ಡಿಸಿಷನ್ ತೊಗೊತಾರಂದರೆ ಮೋದಿಜಿಯವರು ಅವತ್ತು ರಾತ್ರಿಯೇ ರೈಲ್ವೆ ಮಿನಿಸ್ಟ್ರಿಗೆ ಡೈರೆಕ್ಷನ್ ಕೊಟ್ಟರು. ಮರುದಿವ್ಸ ಬೆಳಿಗ್ಗೆ 11-12 ಗಂಟೆಗೆ ನನಗೆ ಮಾಹಿತಿ ಬಂತು, ಏನಂದರೆ ಇಲ್ಲ, ವಂದೇ ಭಾರತದ ಚಾಲನೆಯನ್ನು ನರೇಂದ್ರ ಮೋದಿಜಿಯವರು 10ನೇ ತಾರೀಕು ಬೆಂಗಳೂರಿಗೆ ಮೆಟ್ರೋದ ಬಗ್ಗೆ ಏನು ಚಾಲನೆ ಕೊಡ್ಲಿಕ್ಕೆ ಬರ್ತಾರೆ, ಅವತ್ತೇ ಚಾಲನೆ ಮಾಡ್ತಾರೆ ಅನ್ನುವಂಥದ್ದು. ಕೇವಲ ವಿದಿನ್ 1 ಡೇ. ಯಾಕಂದರೆ ಅದಕ್ಕಿಂತ ಮುಂಚೆ ಬೆಂಗಳೂರಿನಲ್ಲಿ ಅವ್ರ ಕಾರ್ಯಕ್ರಮ ಇದ್ದಿದ್ದು ಕೇವಲ ಮೆಟ್ರೋ ಮಾತ್ರ, ಅದಕ್ಕೆ ಚಾಲನೆ ಮಾಡೋದು. ಯಾವಾಗ ಅವತ್ತು ನಾನು ಹೋಗಿ ಬಂದು ರಿಕ್ವೆಸ್ಟ್ ಮಾಡಿದೆ, ಇಮಿಡಿಯೇಟ್ಲಿ ಸ್ಪಂದನ ಮಾಡಿದ್ರು, ಡೈರೆಕ್ಷನ್ ಕೊಟ್ಟರು. ಮತ್ತು ಅವರು ನಮ್ಮ ಬೆಳಗಾವಿ ಹಿಡ್ಕೊಂಡು ಇನ್ನೂ 2 ಟ್ರೈನ್ ಹಿಡ್ಕೊಂಡು 3 ವಂದೇ ಭಾರತ ಟ್ರೈನ್ಗಳನ್ನು ಅಲ್ಲಿ ಚಾಲನೆ ಮಾಡುವಂಥ ಕೆಲಸವನ್ನು ಡೈರೆಕ್ಷನ್ ಏನು ಕೊಟ್ಟರಲ್ಲ, that is really appreciable. ಅವರ ಒಂದು ಕ್ವಿಕ್ ಡಿಸಿಷನ್ ಏನದಲ್ಲ ಅದು ಅಪ್ರಿಷಿಯಬಲ್. ಅದಕ್ಕಾಗಿ ನಾನು ಅವ್ರಿಗೆ, ನರೇಂದ್ರ ಮೋದಿಜಿಯವರಿಗೆ ಇವತ್ತೇನೋ ನಾಳೆ ಬೆಳಗಾವಿಗೆ, ನಾಳೆ ಬೆಳಗ್ಗೆ ಅವರು ಚಾಲನೆ ಕೊಟ್ಟು ಇಲ್ಲಿ ಬೆಳಗಾವಿಗೆ ಏನು ಬರ್ತದಲ್ಲ Vande Bharat, all credits goes to ಸನ್ಮಾನ್ಯ ನರೇಂದ್ರ ಮೋದಿಜಿ. ಅವ್ರಿಗೆ ಭಾಳ thanks ಹೇಳ್ತೀನಿ ನಾನು. ಪ್ರತಿ ಹಂತದಲ್ಲಿ ಎಲ್ಲೆಲ್ಲಿ ಅಬ್ಸ್ಟೇಕಲ್ ಬಂದದ ಅದಕ್ಕೆಲ್ಲ ನಿವಾರಣೆ ಮಾಡುವಂಥ ಕೆಲಸವನ್ನು ಮೋದಿಜಿಯವರು ಮಾಡಿದರು. ಇವತ್ತು ವಂದೇ ಭಾರತ ಬರ್ತಾಯಿದೆ. ಅದಕ್ಕಾಗಿ ಶ್ರಮ ಹಾಕಿದಂಥ ಎಲ್ಲರಿಗೂ ನಾನು ಅಭಿನಂದಿಸ್ತೀನಿ. ಕೇವಲ ಜಗದೀಶ್ ಶೆಟ್ಟರು ಒಬ್ಬ ಲೋಕಸಭಾ ಸದಸ್ಯ ಅಂತ ಅಲ್ಲ, ಇಲ್ಲಿದ್ದಂಥ ನಮ್ಮ ಆಫೀಸ್ ಬೇರ್ಸ್ ಎಲ್ಲ ಹಿಡ್ಕೊಂಡು ನಮ್ಮ ಇಲ್ಲಿ ಈಗ ಅಭಯ್ ಪಾಟೀಲ್ ಶಾಸಕರಿದ್ದಾರೆ, ಅದೇ ರೀತಿ ಹಿಂದಿನ ಶಾಸಕರಿದ್ದಾರೆ, ಬೆನಕೆ ಆಗಲಿ, ಸಂಜಯ್ ಪಾಟೀಲ್, ಎಲ್ಲರೂ ಪ್ರತಿ ಹಂತದಲ್ಲಿ ನನಗೆ ಒತ್ತಾಯ ಮಾಡ್ತಿದ್ದರು. ಅದೇ ರೀತಿ ಪ್ರಹ್ಲಾದ್ ಜೋಶಿಯವರು ಸಹಿತ ಸಹಕಾರ ಕೊಟ್ಟರು. ಹೀಗಾಗಿ ಎಲ್ಲರಿಗೂ ನಾನು ಇದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನರೇಂದ್ರ ಮೋದಿಯವರಿಗೆ, ವೈಷ್ಣವಿ ಮತ್ತು ಇದ್ರ ಜೊತೆಗೆ ವಿ ಸೋಮಣ್ಣ ಅವರು ಅಂತ ಪ್ರತಿ ಹಂತದಲ್ಲಿ ಪಾಪ ಅದಕ್ಕೆ ನನಗೆ ಇಲ್ಲಿ ಬೆಳಗಾವಿಗೆ ಬಂದಾಗೂ ಎಲ್ಲರೂ ಈ ಭಾಗದ ಜನ ಒತ್ತಾಯ ಮಾಡಿದ್ರು, ನೀವು ಒತ್ತಾಯ ಮಾಡಿದ್ರಿ. ಆ ಹಿನ್ನೆಲೆಯಲ್ಲಿ ಸೋಮಣ್ಣವರು ಸಹಿತ ವಿಶೇಷವಾದ ಪ್ರಯತ್ನ ಮಾಡಿದರು, ವೈಷ್ಣವಿಯವರು ಸಹಿತ ನನಗೆ ಸ್ಪಂದನೆ ಮಾಡಿದರು. ಕೊನೆಗೆ ನರೇಂದ್ರ ಮೋದಿಜಿಯವರು ಇವತ್ತು ಯಾವ ರೀತಿ ಕ್ವಿಕ್ ಡಿಸಿಷನ್ ತೆಗೆದುಕೊಳ್ಬೇಕು ಅನ್ನುವಂಥದ್ದಕ್ಕೆ ಹೆಸರು, ಮತ್ತೊಂದು ಹೆಸರು ಅಂದರೆ ನರೇಂದ್ರ ಮೋದಿಜಿಯವರು. ಅವ್ರಿಗೆ ನಾನು ವಿಶೇಷವಾದಂಥ ಅಭಿನಂದನೆ ಸಲ್ಲಿಸ್ತೀನಿ. ಅದಕ್ಕಾಗಿ ಮತ್ತು ಅದಕ್ಕಿಂತ ಹೆಚ್ಚು ಬೆಳಗಾವಿ ಜನತೆಯ ಆಶಯ ಮತ್ತು ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಸಹಿತ ಪ್ರತಿ ಹಂತದಲ್ಲಿ ಯಾಕೆ ಈ ಬೆಳಗಾವಿ ಕಡೆಗಡೆ ಆಗ್ತದೆ ಅನ್ನುವಂಥ ಮಾತನ್ನು ಯಾವಾಗಲೂ ಹೇಳ್ತಿದ್ದಾರೆ. ಒಂದೊಂದಲ್ಲಿ ಬೆಳಗಾವಿ ಪುಣಾದ ಬಂದಾಗ, ಪುಣಾ ಬೆಳಗಾವಿ ಪ್ಲೇ ಬಂದಾಗ ಅವತ್ತು ಪತ್ರಿಕಾ ನಾ ಅಡ್ರೆಸ್ ಮಾಡುವಾಗ ನೀವೆಲ್ಲ ಕೇಳಿದ್ರಿ, ಯಾಕೆ ಇದು ಎಕ್ಸ್ಟೆನ್ಷನ್ ಯಾಕೆ ಆಗೋಲ್ದು, ನಮ್ಗೆ ಯಾಕೆ ಮಲ್ತಾಯಿ ಧೋರಣೆ ಅನ್ನುವಂಥ ಪ್ರಶ್ನೆ ಮಾಡಿದಾಗ ನಾವೊಂದು ಮಾತನ್ನು ಹೇಳಿದೆ. ನನಗೇನೋ ಒಂದು ಕಾನ್ಫಿಡೆನ್ಸ್, ಇನ್ನರ್ ಕಾನ್ಫಿಡೆನ್ಸ್ ಇತ್ತು, ಅಟ್ ಎನಿ ಕಾಸ್ಟ್ ನಾನು ಅದನ್ನು ಬೆಳಗಾವಿ, ಬೆಂಗಳೂರು ಬೆಳಗಾವಿಗೆ ತೊಗೊಂಬರ್ತೀನಿ ಅನ್ನುವಂಥ ಕಾನ್ಫಿಡೆನ್ಸ್ ಅವತ್ತು ನಾನು ಹೇಳಿದೆ. ಈ ಬೆಳಗಾವಿಯಿಂದ ಬೆಂಗಳೂರು ಬೆಳಗಾವಿಗೆ ತರುವಂಥ ಕೆಲಸ ವಂದೇ ಭಾರತ ನನ್ನ ಜವಾಬ್ದಾರಿ, ನಾ ಮಾಡ್ತೀನಿ ಅನ್ನುವಂಥ ಮಾತನ್ನು ಅವತ್ತು ಹೇಳಿದ್ದೆ. ಅದ್ರ ಪ್ರಕಾರ ಸತತ ಪ್ರಯತ್ನ ಆದಮೇಲೆ ಇವತ್ತು ಅದು ಬಂದದೆ. ಅದಕ್ಕಾಗಿ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ನಾಳೆ ಬೆಳಗ್ಗೆ 10:30 11 ಗಂಟೆಗೆ ಅವರು ಚಾಲನೆ ಕೊಡ್ತಾರೆ. ನರೇಂದ್ರ ಮೋದಿಜಿಯವರು ಅಲ್ಲಿ ಅದಕ್ಕೆ ಹಸಿರು ನಿಶಾನೆ ತೋರಿಸ್ತಾರೆ. ಅಲ್ಲಿಂದ ಬೆಳಿಗ್ಗೆ 11ರ ನಂತರ ಆ ವಂದೇ ಭಾರತ ಬೆಳಗಾವಿದು ಅಲ್ಲಿ ಪ್ರಾರಂಭ ಆಗಿದ್ದು ಸಾಯಂಕಾಲ 7:30 8 ಗಂಟೆಗೆ ಇಲ್ಲಿ ಬಂದು ರೀಚ್ ಆಗ್ತದೆ. 8 ಗಂಟೆಗೆ ರೀಚ್ ಆಗ್ತದೆ. ಮತ್ತು ನಮ್ಮ ರೈಲ್ವೆ ಅಧಿಕಾರಿಗಳು ನನಗೆ ಬೆಳಗಿನ ಮಾಹಿತಿ ಕೊಟ್ಟರು, 7 ಗಂಟೆಯಿಂದ ಸ್ಟೇಜ್ ಪ್ರೋಗ್ರಾಮ್ ಚಾಲೂ ಆಗ್ತದೆ. ರೈಲ್ವೆ ಸ್ಟೇಷನ್ದಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಅಲ್ಲಿಂದ ಒಂದು ತಾಸು ಕಾರ್ಯಕ್ರಮ ನಡೆದು 8 ಗಂಟೆಗೆ ವಂದೇ ಭಾರತ ಟ್ರೈನಲ್ಲಿ ರೀಚ್ ಆಗ್ತದೆ. ನಾವೆಲ್ಲ ಅದನ್ನು ರಿಸೀವ್ ಮಾಡ್ತೇವೆ ಮತ್ತು ಎಲ್ಲರಿಗೆ ಅದಕ್ಕೆ ಸನ್ಮಾನ ಮಾಡುವಂಥದ್ದು, ಅಭಿನಂದನೆ ಸಲ್ಲಿಸುವಂಥದ್ದು ಕೆಲಸ ನಾವು ಮಾಡ್ತೇವೆ. ಅದಕ್ಕಾಗಿ ನಾನು ಬೆಳಗಾವಿ ಜನತೆಯಲ್ಲಿ, ಬೆಳಗಾವಿ ಜಿಲ್ಲೆ, ಇಡೀ ಬೆಳಗಾವಿ ಜಿಲ್ಲೆ ಜನತೆಗೆ ನಾನು ರಿಕ್ವೆಸ್ಟ್ ಮಾಡುವಂಥದ್ದು, ವಿನಂತಿ ಮಾಡುವಂಥದ್ದು, ಇವತ್ತು ಭಾಳ ದಿವಸದ ಒಂದು ಬೇಡಿಕೆ ಏನಿದೆ ಅದು ಈಡೇರಿದೆ. ಅದಕ್ಕಾಗಿ ದಯವಿಟ್ಟು ನಾಳೆ 6:30ಗೆ, ಸಾಯಂಕಾಲ 6:30ಗೆ ನೀವೆಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಆ ಒಂದು ರೈಲ್ವೆ ಸ್ಟೇಷನ್ಗೆ ಬಂದು, ಆ ಕಾರ್ಯಕ್ರಮಕ್ಕೆ ಬಂದು ಈ ವಂದೇ ಭಾರತ ಹೊಸ ಟ್ರೈನನ್ನು ಬರಮಾಡಿಕೊಳ್ಳುವಂಥ ಕೆಲಸ ದಯವಿಟ್ಟು ಮಾಡಬೇಕಂಥೇಳಿ ನಾವು ಬೆಳಗಾವಿ ಜನತೆಗೆ ವಿನಂತಿಯನ್ನು ಮಾಡ್ತೀವಿ. ಸಾವಿರಾರು ಸಂಖ್ಯೆಯಲ್ಲಿ ದಯವಿಟ್ಟು ಬನ್ನಿ ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತಾ ಇದ್ದೇನೆ.